ವಾರ್ತೆಯ ಮುಖ್ಯಾಂಶಗಳು.
ಹದಿನಾರು ಕ್ಷೇತ್ರದ ಮತದಾನದಲ್ಲಿ ಏಳು ಕ್ಷೇತ್ರದ ಫಲಿತಾಂಶ ಪ್ರಕಟ, ಒಂಬತ್ತು ಕ್ಷೇತ್ರದ ಫಲಿತಾಂಶ ನ್ಯಾಯಾಲಯದ ಕಟಕಟೆಯಲ್ಲಿ ಎಸಿ ಕಾವ್ಯಾರಾಣಿ. ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಿ ಶಾಸಕ ಭೀಮಣ್ಣ ನಾಯ್ಕ್. ಮಂದಿರದಲ್ಲಿ ಶಾಸಕ ಶ್ರೀನಿವಾಸ ಮಾನೆ ಜನತಾ ದರ್ಶನ ನಡೆಸಿ ಸಾರ್ವಜನಿಕರ ಅಹವಾಲು ಸ್ವೀಕರಿಸಿ ಸ್ಪಂದಿಸಿದರು. ರಮೇಶ್ ನಾಯ್ಕ್ ಅಂಡ್ ಕಂಪನಿ ಉದ್ಘಾಟನೆ. ಮಾಧ್ಯಮ ಅಕಾಡೆಮಿಯಲ್ಲಿ ಟಿಜೆಎಸ್ ಜಾರ್ಜ್ ದತ್ತಿ ರಾಷ್ಟ್ರೀಯ ಪ್ರಶಸ್ತಿ ಸ್ಥಾಪನೆ, ವಿಧಾನಪರಿಷತ್ ಸದಸ್ಯ ಕೆ. ಶಿವಕುಮಾರ್ ಘೋಷಣೆ. ಕಾನೂನು ಅರಿವು ಕಾರ್ಯಕ್ರಮ. ಹದಿನಾರು ಕ್ಷೇತ್ರಗಳಲ್ಲಿ ಕೇವಲ ಏಳು ಕ್ಷೇತ್ರಗಳ ಫಲಿತಾಂಶ ಅಧಿಕೃತವಾಗಿ ಪ್ರಕಟ. ಭಾರೀ ಕುತೂಹಲ ಮೂಡಿಸಿದ್ದ ಜಿಲ್ಲಾ ಮಧ್ಯವರ್ತಿ ಸಹಕಾರ ಬ್ಯಾಂಕಿನ ಚುನಾವಣೆಯ ಮತಗಳ ಎಣಿಕೆ ಶನಿವಾರ ನಡೆಯಿತು. ಆದರೆ ಕೆಲವೇ ಸ್ಥಾನಗಳ ಫಲಿತಾಂಶವನ್ನು ರಿಟರ್ನಿಂಗ್ ಅಧಿಕಾರಿ ಎಸಿ ಕಾವ್ಯಾರಾಣಿ ಪ್ರಕಟಿಸಿದರು. ಬ್ಯಾಂಕಿನ ಆಡಳಿತ ಮಂಡಳಿ ಹದಿನಾರು ಸ್ಥಾನಗಳನ್ನು ಹೊಂದಿದ್ದು, ಅದರಲ್ಲಿ ಚುನಾವಣೆ ನಡೆದ ಹದಿಮೂರು ಸ್ಥಾನಗಳ ಪೈಕಿ ಒಂಬತ್ತು ಸ್ಥಾನಗಳ ಫಲಿತಾಂಶ ತಡೆಹಿಡಿಯಲಾಗಿದೆ. ಕೇವಲ ನಾಲ್ಕು ಸ್ಥಾನಗಳ ಫಲಿತಾಂಶ ಮಾತ್ರ ಪ್ರಕಟಿಸಲಾಯಿತು. ಇನ್ನುಳಿದ ಮೂರು ಸ್ಥಾನಗಳಿಗೆ ಅವಿರೋಧ ಆಯ್ಕೆಯಾಗಿದೆ. ಮುಂಡಗೋಡ ತಾಲೂಕಿನ ಕೃಷಿ ಪತ್ತಿನ ಸಂಘಗಳ ಕ್ಷೇತ್ರ ಎಲ್ಟಿ ಪಾಟೀಲ್ರನ್ನು ಎಚ್ಎಂ ನಾಯ್ಕರವರು ನಾಲ್ಕು ಮತಗಳಿಂದ ಸೋಲಿಸಿದರು. ಕುಮಟಾ ತಾಲೂಕಿನ ಕೃಷಿ ಪತ್ತಿನ ಸಂಘಗಳ ಕ್ಷೇತ್ರದಲ್ಲಿ ರಾಜಗೋಪಾಲ ಅಡಿ ಅವರು ಮೂರು ಮತಗಳಿಂದ ಶ್ರೀಧರ್ ಭಾಗವತ್ ವಿರುದ್ಧ ಗೆಲುವು ಸಾಧಿಸಿದರು. ಹಳಿಯಾಳ ತಾಲೂಕಿನ ಕೃಷಿ ಪತ್ತಿನ ಸಂಘಗಳ ಕ್ಷೇತ್ರದಲ್ಲಿ ಶ್ರೀಕಾಂತ್ ಘೋಟ್ನೇಕರ್ ಅವರು ಐದು ಮತಗಳಿಂದ ಸುಭಾಷ್ ಕೊರ್ವೇಕರ್ ವಿರುದ್ಧ ಗೆದ್ದರು. ಜೋಯಿಡಾ ತಾಲೂಕಿನ ಕೃಷಿ ಪತ್ತಿನ ಸಂಘಗಳ ಕ್ಷೇತ್ರದಲ್ಲಿ ಕೃಷ್ಣ ದೇಸಾಯಿ ಅವರು ಪುರುಷೋತ್ತಮ ಕಾಮತ್ ಅವರನ್ನು ಒಂದು ಮತದಿಂದ ಸೋಲಿಸಿದರು. ಈ ಮಧ್ಯೆ ಅವಿರೋಧವಾಗಿದ್ದ ಭಟ್ಕಳ ಕೃಷಿ ಪತ್ತಿನ ಸಂಘದ ಕ್ಷೇತ್ರದಿಂದ ಸಚಿವ ಮಂಕಾಳ್ ವೈದ್ಯ, ಹೊನ್ನಾವರದಿಂದ ವಿಕೆ ವಿಶಾಲ್, ಅಂಕೋಲಾದಿಂದ ಬೀರಣ್ಣ ಬಿ ನಾಯ್ಕ್ ಆಯ್ಕೆಯನ್ನು ಚುನಾವಣಾಧಿಕಾರಿಗಳು ಪ್ರಕಟಿಸಿದರು. ನ್ಯಾಯಾಲಯದ ಕಡೆ ಮುಖ. ಇನ್ನು ಹೆಬ್ಬಾರ್ ಹಾಗೂ ಮಂಕಾಳ್ ವೈದ್ಯ ಬಣ ಎರಡೂ ನ್ಯಾಯಾಲಯದ ಕಡೆ ಮುಖ ಮಾಡುವಂತೆ ಆಗಿದೆ. ಕೆಡಿಸಿಸಿಯ ಹದಿನಾರು ಸ್ಥಾನದಲ್ಲಿ ಒಟ್ಟು ಹದಿಮೂರು ಕ್ಷೇತ್ರದಲ್ಲಿ ಚುನಾವಣೆಯಾಗಿದೆ. ಆರುನೂರ ಎಪ್ಪತ್ತೇಳು ಮತಗಳಿದ್ದು, ಈ ಪೈಕಿ ಆರುನೂರ ಎಪ್ಪತ್ನಾಲ್ಕು ಮತಗಳು ಚುನಾವಣೆಯಾದವು. ಶಿರಸಿ ತಾಲೂಕಿನಲ್ಲಿ ಇಪ್ಪತ್ತೇಳರಲ್ಲಿ ಇಪ್ಪತ್ತಾರು, ಗ್ರಾಹಕರ ಸಹಕಾರಿಯಲ್ಲಿ ಮೂವತ್ತೈದು ಮತಗಳಲ್ಲಿ ಮೂವತ್ನಾಲ್ಕು ಮತಗಳು, ಹಾಲು ಸಂಘದಿಂದ ಎರಡ್ನೂರ ಇಪ್ಪತ್ತೊಂದರಲ್ಲಿ ಒಂದು ಮತಗಳು ಕಡಿಮೆ ಮತದಾನವಾಗಿದೆ.
ಫಲಿತಾಂಶ ಪಟ್ಟಿಯನ್ನು ಚುನಾವಣಾಧಿಕಾರಿಯಾದ ನಾನು ಘೋಷಿಸ್ತಾ ಇದ್ದೇನೆ.
ಅಭ್ಯರ್ಥಿಯ ಹೆಸರು ಹಾಗೂ ಅವರು ಪಡೆದ ಮತಗಳು ಹೀಗಿದೆ. ಕುಮಟಾ ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಮತಕ್ಷೇತ್ರದಿಂದ ಗಜಾನನ್ ನಾಗೇಶ್ ಪೈ ಅವರು ಪಡೆದ ಮತಗಳು ಸೊನ್ನೆ, ರಾಜಗೋಪಾಲ್ ಮಹದೇವ್ ಅಡಿ ಪಡೆದ ಮತಗಳು ಸೊನ್ನೆ ಒಂಬತ್ತು, ಶ್ರೀಧರ್ ರಾಮಚಂದ್ರ ಭಾಗವತ್ ಪಡೆದ ಮತಗಳು ಸೊನ್ನೆ ಆರು. ಕುಮಟಾ ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಮತಕ್ಷೇತ್ರದ ನಿರ್ದೇಶಕರ ಚುನಾವಣೆಗೆ ರಾಜಗೋಪಾಲ್ ಮಹದೇವ್ ಅಡಿ ಅವರು ಕ್ರಮಬದ್ಧವಾಗಿ ಚುನಾಯಿತರಾಗಿರ ಚುನಾಯಿತರಾಗಿದ್ದಾರೆಂದು ಘೋಷಿಸಿದ್ದೇನೆ. ಹಳಿಯಾಳ ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಮತಕ್ಷೇತ್ರದ ನಿರ್ದೇಶಕರ ಚುನಾವಣೆಗೆ ಶ್ರೀಕಾಂತ್ ಲಕ್ಷ್ಮಣ್ ಗೋಟ್ನೇಕರ್ ಪಡೆದ ಪತ ಮತಗಳು ಸೊನ್ನೆ ಒಂಬತ್ತು, ಸುಭಾಷ್ ಮಹಾಬಳೇಶ್ವರ ಕೋರ್ವೇಕರ್ ಪಡೆದ ಮತಗಳು ಸೊನ್ನೆ ನಾಲ್ಕು. ಶ್ರೀಕಾಂತ್ ಲಕ್ಷ್ಮಣ್ ಗೋಡ್ನೇಕರ್ ಅವರು ಕ್ರಮಬದ್ಧವಾಗಿ ಚುನಾಯಿತರಾಗಿದ್ದಾರೆಂದು ಈ ಮೂಲಕ ಘೋಷಿಸಿದ್ದೇನೆ. ಜೋಯಿಡಾ ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಮತಕ್ಷೇತ್ರದ ಕ್ಷೇತ್ರದಿಂದ ಕೃಷ್ಣ ಶಾಂತ ದೇಸಾಯಿರವರು ಪಡೆದ ಮತಗಳು ಸೊನ್ನೆ ಐದು, ಪುರುಷೋತ್ತಮ್ ಸೀತಾರಾಮ್ ಕಾಮತ್ ಪಡೆದ ಮತಗಳು ಸೊನ್ನೆ ನಾಲ್ಕು. ಜೋಯಿಡಾ ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಮತಕ್ಷೇತ್ರದಿಂದ ಕೃಷ್ಣ ಶಾಂತ ದೇಸಾಯಿರವರು ಕ್ರಮಬದ್ಧವಾಗಿ ಚುನಾಯಿತರಾಗಿದ್ದಾರೆಂದು ಘೋಷಿಸಿದ್ದೇನೆ. ಮುಂಡಗೋಡ್ ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಮತಕ್ಷೇತ್ರದಿಂದ ಲಕ್ಷ್ಮಣ್ ತಿಪ್ಪಣ್ಣ ಪಾಟೀಲ್ ರವರು ಪಡೆದ ಮತಗಳು ಸೊನ್ನೆ ಐದು, ಹಮ್ಮಣ್ಣ ಮಹಾಬಲ ನಾಯಕ್ ಪಡೆದ ಮತಗಳು ಸೊನ್ನೆ ಎಂಟು. ಹಮ್ಮಣ್ಣ ಮಹಾಬಲ ನಾಯಕ್ ರವರು ಸೊನ್ನೆ ಎಂಟು ಮತಗಳನ್ನ ಪಡೆದು ಮುಂಡಗೋಡ್ ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಮತಕ್ಷೇತ್ರದಿಂದ ಕ್ರಮಬದ್ಧವಾಗಿ ಚುನಾಯಿತರಾಗಿದ್ದಾರೆಂದು ಈ ಮೂಲಕ ಘೋಷಿಸಿದ್ದೇನೆ.
ಮೇಡಮ್, ಇನ್ನುಳಿದಿದ್ದು.
ಮೂರನೇ ಅಂಕೆಯಲ್ಲಿರ್ತಕ್ಕಂಥ ಕೆನರಾ ಡಿ ಸಿ ಸಿ ಬ್ಯಾಂಕ್ ರೈತರ ಜೀವನಾಡಿಯಾಗಿ ಶಾಶ್ವತ ಉಳಿಬೇಕು. ಈ ಬ್ಯಾಂಕ್ ಯಾವ ಕಾರಣಕ್ಕೂ ಕೂಡ ತನ್ನ ಅಸ್ತಿತ್ವವನ್ನು ಕಳ್ಕೊಳ್ಬಾರ್ದು. ಈ ಬ್ಯಾಂಕ್ ತನ್ನ ಗೌರವವನ್ನು ಮತ್ತಷ್ಟು ರಾಜ್ಯಕ್ಕೆ ತೋರಿಸಬೇಕು ಅಂತೇಳಿ ಜಿಲ್ಲೆಯ ಸಹಕಾರಿಗಳು ನಿರ್ಣಯ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಯಾವುದೇ ಹಣ ಆಮಿಷಕ್ಕೆ ಈ ಜಿಲ್ಲೆಯ ಸಹಕಾರಿಗಳು ಒಳಗಾಗೋದಿಲ್ಲ ಅನ್ನೋದಕ್ಕೆ ಈ ಚುನಾವಣೆ ನಮಗೆ ಪ್ರತ್ಯಕ್ಷವಾಗಿ ತೋರಿಸಿದೆ.
ಯಾರು ನಮಗ್ ಕೊಡೋದಿಲ್ಲ, ಕಡೆ ಕೊಡಿ ಕೊಡಿ ಅಂದ್ರೆ ಕೈಕಾಲು ಬಿದ್ರು ಕೊಡಲ್ಲ.
ಯಾವುದೇ ಆಮಿಷ, ಯಾವುದೇ ಅಹಂಕಾರ, ಯಾವುದೇ ದರ್ಪಕ್ಕೆ ಮಣಿಯೋದಿಲ್ಲ ಅಂತೇಳಿ ಈ ಜಿಲ್ಲೆಯ ಸಹಕಾರಿಗಳು ಇವತ್ತು ತೋರಿಸ್ಕೊಟ್ಟಿದ್ದಾರೆ. ಹಣ ಆಮಿಷಗಳ ನಡುವೆ ನಡೆದಂಥ ಈ ಚುನಾವಣೆ ಸಹಕಾರಿ ಕ್ಷೇತ್ರದ ಬದ್ಧ ಬುನಾದಿಯ ಜಿಲ್ಲೆಗೆ ಮತ್ತಷ್ಟು ಹೆಚ್ಚು ಗೌರವವನ್ನು ತಂದುಕೊಟ್ಟಿದೆ. ಒಬ್ಬ ಸಾಮಾನ್ಯ ಮನುಷ್ಯನೂ ಕೂಡ, ನಮ್ಮ ದೇಸಾಯಿ ಅಂತ ಸಾಮಾನ್ಯ ಮನುಷ್ಯನೂ ಕೂಡ ಚುನಾವಣೆಯಲ್ಲಿ ನಿಲ್ಲಬೇಕು, ಸ್ಪರ್ಧೆ ಮಾಡಬೇಕು, ಗೆಲ್ಲಬೇಕು ಹೇಳುವಂಥ
ಮಾತು ಹಿಂದೆ ಬರ್ರಿ, ಪ್ರೇಮ್ ಸಿಗುದಿಲ್ಲ.
ಬಯಕೆ ಏನಿದೆ ಅದಿವತ್ತು ಸಹಕಾರಿ ಕ್ಷೇತ್ರದಲ್ಲಿ ಜೀವಂತವಾಗಿ ಇನ್ನೂ ಉಳಿದಿದೆ. ಆ ಕಾರಣಕ್ಕಾಗಿ ನಾನು ಈ ಇಡೀ ಜಿಲ್ಲೆಯ ಸಹಕಾರಿಗಳನ್ನು ಅಭಿನಂದಿಸ್ತೇನೆ. ಈ ಬ್ಯಾಂಕ್ ಈ ಬ್ಯಾಂಕು ಇವತ್ತು ಎಷ್ಟು ದಿವಸದಿಂದ ಇಷ್ಟು ಎತ್ತರಕ್ಕೆ ಬೆಳೆದಿದೆಯೋ, ನಮ್ಮ ಐದು ವರ್ಷದ ಮುಂದಿನ ಅವಧಿ ಈ ಬ್ಯಾಂಕ್ ಮತ್ತಷ್ಟು ರಾಜ್ಯ ಮಟ್ಟಕ್ಕೆ ಎತ್ತಕ್ಕೆ ಬೆಳೀತಕ್ಕಂಥ ಕೆಲಸ ನಾವು ನಮ್ಮ ಸಹೋದ್ಯೋಗಿಗಳೆಲ್ಲ ಸೇರಿ ಮಾಡ್ತೇವೆ. ಒಟ್ಟಾರೆ ಬ್ಯಾಂಕಿನ ಹಿತ, ಈ ಜಿಲ್ಲೆಯ ಕೃಷಿಕನ ಹಿತ,
ಶಾಸ್ತ್ರ ಸ್ವಲ್ಪ ಎಂತೇಳಿ ಮೊಬೈಲ್.
ಈ ಜಿಲ್ಲೆಯ ಕೃಷಿಕರ ಹಿತ, ಈ ಜಿಲ್ಲೆಯ ಸಹಕಾರಿಗಳ ಹಿತ, ಮಾಧ್ಯಮಿಕ ಸಹಕಾರಿ ಸಂಘಗಳ ಹಿತ, ಚಿಕ್ಕ ಪುಟ್ಟ ಗುಡಿ ಕೈಗಾರಿಕೆಗಳು ಮಾಡ್ತಕ್ಕಂಥವ್ರ ಹಿತ, ಎಲ್ಲಕ್ಕಿಂತ ಹೆಚ್ಚಾಗಿ ಬ್ಯಾಂಕನ್ನು ಭದ್ರತೆಯಾಗಿಟ್ಟಿರ್ತಕ್ಕಂಥ ನಮ್ಮ ಡೆಪಾಸಿಟರ್ಸ್, ಆ ಗ್ರಾಹಕರ ಹಿತ, ಇವೆಲ್ಲವೂ ನನ್ನ ಮೊದಲನೇ ಆದ್ಯತೆ. ಈ ಆದ್ಯತೆಯನ್ನು ಈಡೇರಿಸ್ತೇವೆ, ಉಳಿಸ್ತೇವೆ. ಹೇಗೆ ನನ್ನ ಐದು ವರ್ಷ ಹಿಂದಿನ ಅವಧಿ ಒಂದು ಪರ್ವಕಾಲ ಆಗಿತ್ತೋ, ಅನೇಕ ವಿಚಾರಗಳನ್ನು ಸುಳ್ಳಾಗಿ ಬಿತ್ತಿ ಮೊನ್ನೆ ಅವರು ಮಾಧ್ಯಮಗಳು ನಮ್ಮ ಅಪಪ್ರಚಾರವನ್ನು ಮಾಡಿದರು. ಈ ಜಿಲ್ಲೆಯ ಜನ ನಮ್ಮ ಸಹಕಾರಿ ನಿಷ್ಠೆಗೆ ಇವೆಲ್ಲವೂ ಸುಳ್ಳು ಹೇಳ್ತಕ್ಕಂಥ ಮನಸ್ಥಿತಿಯನ್ನು ಇವತ್ತನ್ನು ಕಾಣಿಸ್ಕೊಂಡಿದೆ. ಆ ಕಾರಣಕ್ಕಾಗಿ ಈ ಜಿಲ್ಲೆಯ ಸಹಕಾರಿಗಳಿಗೆ, ನನ್ನೆಲ್ಲ ಮಾಧ್ಯಮದ ಗೆಳೆಯರಿಗೆ, ನನ್ನೆಲ್ಲ ಹಿತೈಷಿಗಳಿಗೆ, ನಾನು ಬೆಂಬಲಿಸ್ಕೊಂಡು ಬಂದಂಥ ನನ್ನೆಲ್ಲ ನಿರ್ದೇಶಕ ಮಂಡಳಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನ ಕೋಟಿ ಕೋಟಿ.
Brown Wood furnitures, interiors, curtains, wallpapers, electronics, home appliances ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತಾರರ ಮೆಗಾ ಲಕ್ಕಿ ಡ್ರಾ ಮಹೋತ್ಸವ. ಏಳು ಲಕ್ಷ ಮೌಲ್ಯದ ಬಹುಮಾನ, ಬಂಪರ್ ಬಹುಮಾನಗಳು. ಬ್ರೌನ್ ವುಡ್, ಇನ್ನೇಕೆ ತಡ? ಬೇಗ ಬನ್ನಿ, ಬಂಪರ್ ಬಹುಮಾನವನ್ನ ನಿಮ್ಮದಾಗಿಸಿಕೊಳ್ಳಿ. ನಮ್ಮ ಶಾಖೆಗಳು: Bhatkal, near K S R T C bus stand, N H sixty six, Bhatkal. Mobile number nine double eight zero two six nine seven one two three.
Kumta, near Mandara Hotel, N H sixty six, Kumta. Mobile number nine double eight zero six nine eight one two three. Dandeli, opposite hotel S S Compounds, J N Road, Dandeli. Mobile number nine double eight zero six nine five five three three. Sirsi, H K H Compound, Hospital Road, Sirsi. Mobile number six three six four zero five three zero nine zero. Udupi, Surabhi Lotus, Brahmagiri, near Ambalpadi Bypass, Udupi. Mobile number nine double eight zero eight seven four three seven one. Brown Wood Furniture and Electronics, H K H Compound, Hospital Road, Sirsi, six three six four zero five three zero nine zero.
Karnataka ರಾಜ್ಯ ಸರ್ಕಾರಿ ನೌಕರರ ಸಂಘ ಜಿಲ್ಲಾ ಶಾಖೆ ಶಿರಸಿ, ಶೈಕ್ಷಣಿಕ ಜಿಲ್ಲೆ ಶಿರಸಿ, ಶಿರಸಿ ತಾಲೂಕಾ ನೌಕರರ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಮಕ್ಕಳ ಪ್ರತಿಭಾ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತೈದು ಮತ್ತು ವಾರ್ಷಿಕ ಸರ್ವ ಸದಸ್ಯರ ಸಭೆಯನ್ನು ಶನಿವಾರ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮವನ್ನು ಶಾಸಕ ಭೀಮಣ್ಣ ನಾಯ್ಕ ಅವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಮತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದ ಸರ್ಕಾರ. ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದಲೂ ಐದು ಗ್ಯಾರಂಟಿಗಳನ್ನು ಜನರಿಗೆ ತಲುಪಿಸಿದ್ದೇವೆ ಎಂದರು. ಅವರು ಶಿರಸಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಎಲ್ಲ ವಿಭಾಗದ ಶಿಕ್ಷಣ ಇಲಾಖೆಗಳು ಮತ್ತು ಶಿಕ್ಷಕರು ಸರಿಯಾದ ಕೆಲಸವನ್ನ ಮಾಡಿದ್ದಕ್ಕೆ ರಾಜ್ಯದಲ್ಲಿ ನಂಬರ್ ಒನ್ ರ್ಯಾಂಕ್ ಬರಲು ಸಾಧ್ಯವಾಗಿದೆ. ಅಲ್ಲದೆ ನಮ್ಮ ಕಾಂಗ್ರೆಸ್ ಸರ್ಕಾರ ನೌಕರರ ಬೇಡಿಕೆಗಳನ್ನು ಹಂತ ಹಂತವಾಗಿ ಈಡೇರಿಸುತ್ತೇವೆ ಎಂದು ಹೇಳಿದರು. ಹಾಗೆಯೇ ಸರ್ಕಾರಿ ನೌಕರರ ಕೆಲಸವನ್ನು ಹಾಡಿ ಹೊಗಳಿದರು. ರಾಜ್ಯ ಮತ್ತು ದೇಶದಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಅನೇಕ ಬದಲಾವಣೆಗಳನ್ನು ಮಾಡಿ ವಿದ್ಯಾರ್ಥಿಗಳಿಗೆ ಉನ್ನತ ಹುದ್ದೆಗಳನ್ನು ಹೊಂದಿ ದೇಶದ ಪ್ರಗತಿಗೆ ತಮ್ಮ ಸೇವೆ ತಲುಪಲಿ ಎಂದರು. ಈ ಸಂದರ್ಭದಲ್ಲಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ಗ್ಯಾರಂಟಿ ಯೋಜನೆಯ ಜಿಲ್ಲಾ ಅಧ್ಯಕ್ಷ ಸತೀಶ್ ನಾಯ್ಕ್, ತಾಲೂಕು ಪಂಚಾಯತ್ ಇಒ ಚನ್ನಬಸಪ್ಪ ಹಾವಣಗಿ, ಹಿರಿಯ ಸಹಾಯಕ ತೋಟಗಾರಿಕಾಧಿಕಾರಿ ಸತೀಶ್ ಹೆಗಡೆ, ಭುವನೇಶ್ವರಿ ಪಾಟೀಲ್, ಡಿಡಿಪಿಐ ಡಿಆರ್ ನಾಯ್ಕ್, ಬಿಇಒ ನಾಗರಾಜ್ ನಾಯ್ಕ್, ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಕಿರಣ್ ನಾಯ್ಕ್, ಡಿಪಿ ಹೆಗಡೆ, ದೀಪಕ್ ಗೋಕರ್ಣ ಹಾಜರಿದ್ದರು.
ಆದಿಶಕ್ತಿ ಹೊಂಡ ಹಬ್ಬದ ವಿಶೇಷ ಕೊಡುಗೆ. ಆದಿಶಕ್ತಿ ಹೊಂಡ ಶಿರಸಿಯಲ್ಲಿ ಹಬ್ಬದ ಪ್ರಯುಕ್ತ ರೂಪಾಯಿ ಐದು ಸಾವಿರಗಳವರೆಗೆ bumper cash back offer. Cash back offer ಪಡೆಯಿರಿ, ಹಬ್ಬವನ್ನು ಸಂಭ್ರಮಿಸಿ. ಆಕ್ಟಿವಾ ಒನ್ ಟೆನ್ ಎರಡು ಸಾವಿರದವರೆಗೆ cash back, Activa one twenty five ಮೂರು ಸಾವಿರದವರೆಗೆ ಕ್ಯಾಶ್ ಬ್ಯಾಕ್, ಡಿಯೋ ಒನ್ ಟೆನ್ ಸಾವಿರದವರೆಗೆ cash back, Dio one twenty five ಸಾವಿರದವರೆಗೆ cash back, shine hundred ಐದು ಸಾವಿರದವರೆಗೆ ಕ್ಯಾಶ್ ಬ್ಯಾಕ್. ಕೊಡುಗೆಗಳು ಸೀಮಿತ ಅವಧಿಯವರೆಗೆ ಮಾತ್ರ, ಷರತ್ತುಗಳು ಅನ್ವಯ. Adishakti Honda, near C M C Marathikoppa Cross, Sirsi. Mobile number seven three four nine double seven six three three one.
Jog Road, Siddapura. Mobile number seven zero double two six three zero five three eight ಹಾಗೂ beside Gajanana petrol bunk, Belgaum Road, Haliyal. Mobile number seven three four nine double seven six five three nine.
ಇಲ್ಲಿನ ಪ್ರವಾಸಿ ಮಂದಿರದಲ್ಲಿ ಶಾಸಕ ಶ್ರೀನಿವಾಸ ಮಾನೆ ಜನತಾ ದರ್ಶನ ನಡೆಸಿ ಸಾರ್ವಜನಿಕರ ಅಹವಾಲು ಸ್ವೀಕರಿಸಿ ಸ್ಪಂದಿಸಿದರು. ತಾಲೂಕಿನ ನಾನಾ ಗ್ರಾಮಗಳಿಂದ ಆಗಮಿಸಿದ್ದ ನೂರಾರು ಸಾರ್ವಜನಿಕರು ತಮ್ಮ ಸಮಸ್ಯೆ, ಮೂಲಭೂತ ಸೌಲಭ್ಯಗಳ ಕೊರತೆ, ರಸ್ತೆ, ನೀರು, ವಿದ್ಯುತ್ ಸೇರಿದಂತೆ ಹತ್ತಾರು ಅಹವಾಲುಗಳನ್ನು ಸಲ್ಲಿಸಿದರು. ಪ್ರತಿಯೊಂದು ಅಹವಾಲನ್ನು ಸಮಾಧಾನದಿಂದ ಆಲಿಸಿ ತಕ್ಷಣವೇ ಸಂಬಂಧಿಸಿದ ಅಧಿಕಾರಿಗಳಿಗೆ ಕರೆ ಮಾಡಿ ಸೂಕ್ತ ಸೂಚನೆ ನೀಡಿದರು. ಕೆಲ ತುರ್ತು ವಿಷಯಗಳಿಗೆ ಸ್ಥಳದಲ್ಲಿಯೇ ಪರಿಹಾರ ದೊರಕಿಸುವ ಮೂಲಕ ಜನಮೆಚ್ಚುಗೆಗೆ ಪಾತ್ರರಾದರು. ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಿ ಪರಿಹರಿಸುವುದು ನನ್ನ ಮೊದಲ ಆದ್ಯತೆ. ಜನರ ಮಧ್ಯೆ ಇರುವುದರಿಂದ ಅವರ ದೂರು ದುಮ್ಮಾನಗಳನ್ನು ಆಲಿಸಲು ಅನುಕೂಲವಾಗಲಿದೆ. ಈ ನಿಟ್ಟಿನಲ್ಲಿ ವಾರದಲ್ಲಿ ಒಂದು ದಿನ ಕಡ್ಡಾಯವಾಗಿ ಸಾರ್ವಜನಿಕರ ಸಭೆಗೆ ಲಭ್ಯವಿದ್ದು ಸಮಸ್ಯೆಗಳನ್ನು ಪರಿಹರಿಸಲು ಕಾಳಜಿ ವಹಿಸಿದ್ದಕ್ಕಾಗಿ ಶಾಸಕ ಶ್ರೀನಿವಾಸ ಮಾನೆ ಈ ಸಂದರ್ಭದಲ್ಲಿ ತಿಳಿಸಿದರು. ಇಂದು ಶಾಸಕರಾದ ಭೀಮಣ್ಣ ನಾಯ್ಕ ಅವರು ಶಿರಸಿ ನಗರದ ಐದು ರಸ್ತೆ ಸರ್ಕಲ್ ಬಳಿ ತಾಲೂಕಿನ ಹಳ್ಳಿಕಾನಿನ ಪ್ರತಿಭಾವಂತ ರಮೇಶ್ ನಾಯ್ಕ ಅವರು ನೂತನವಾಗಿ ಆರಂಭಿಸಿರುವ ಸಿಎ ರಮೇಶ್ ನಾಯ್ಕ್ ಮತ್ತು ಕಂಪನಿಯನ್ನು ಉದ್ಘಾಟಿಸಿದರು. ರಮೇಶ್ ನಾಯ್ಕರ ಸಾಧನೆಯ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದ ಶಾಸಕ ಭೀಮಣ್ಣ ನಾಯ್ಕ್, ರಮೇಶ್ ನಾಯ್ಕ್ ತಮ್ಮ ವೃತ್ತಿಯಲ್ಲಿ ಅದ್ವಿತೀಯ ಸಾಧನೆಗೈಯಲಿ ಎಂದು ಶುಭ ಹಾರೈಸಿದರು. ಸಮಾರಂಭದಲ್ಲಿ ಸಿಎ ಉದಯಸ್ವಾಮಿ, ಜಗದೀಶ್ ಗೌಡ, ಸತೀಶ್ ನಾಯ್ಕ್, ಮಧುರವಳ್ಳಿ ರಮೇಶ್ ತಂದೆ ತಾಯಿ ಹಾಗೂ ಬಂಧು ಬಳಗ ಆತ್ಮೀಯರು ಪಾಲ್ಗೊಂಡಿದ್ದರು. ಅಕ್ಟೋಬರ್ ಇಪ್ಪತ್ತೈದು ಕರ್ನಾಟಕ ಮಾಧ್ಯಮ ಅಕಾಡೆಮಿಯಲ್ಲಿ ಹಿರಿಯ ಪತ್ರಕರ್ತ ಟಿಜೆಎಸ್ ಜಾರ್ಜ್ ಅವರ ಹೆಸರಿನಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಮಾಧ್ಯಮ ಸಂಸ್ಥೆಗಳ ಸಂಪಾದಕರಿಗೆ ದತ್ತಿ ಪ್ರಶಸ್ತಿ ಸ್ಥಾಪಿಸಲಾಗುವುದು ಎಂದು ವಿಧಾನ ಪರಿಷತ್ ಸದಸ್ಯ ಕೆ. ಶಿವಕುಮಾರ್ ಅವರು ಘೋಷಿಸಿದರು. ಅವರು ಶನಿವಾರ ಕರ್ನಾಟಕ ಮಾಧ್ಯಮ ಅಕಾಡೆಮಿಯಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ಕರ್ನಾಟಕ ಮಾಧ್ಯಮ ಅಕಾಡೆಮಿಯಲ್ಲಿ ತಾವು ಈಗಾಗಲೇ ಸಾಮಾಜಿಕ ನ್ಯಾಯದ ಕುರಿತು ಬರೆಯುವ ಅಂಕಣಕಾರರಿಗೆ ಮೂಕನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ದತ್ತಿ ಪ್ರಶಸ್ತಿಯನ್ನು ಸ್ಥಾಪಿಸಿದ್ದು, ಇತ್ತೀಚೆಗೆ ನಿಧನರಾದ ಹಿರಿಯ ಪತ್ರಕರ್ತ ಟಿಜೆಎಸ್ ಜಾರ್ಜ್ ಅವರು ನಿಷ್ಪಕ್ಷಪಾತಿ ಪತ್ರಕರ್ತರಾಗಿದ್ದರು. ಅವರು ಸ್ವತಃ ಪತ್ರಕರ್ತರ ವರದಿಗಳನ್ನು ತಿದ್ದಿ ಮಾರ್ಗದರ್ಶನ ನೀಡುತ್ತಿದ್ದರು ಎಂದು ಸ್ಮರಿಸಿದರು. ಅವರ ಹೆಸರಿನಲ್ಲಿ ರಾಷ್ಟ್ರಮಟ್ಟದಲ್ಲಿ ನಿಷ್ಪಕ್ಷಪಾತವಾಗಿ ಕಾರ್ಯನಿರ್ವಹಿಸುವ ಪತ್ರಕರ್ತರನ್ನು ಗುರುತಿಸುವ ಸಲುವಾಗಿ ಒಂದು ಪಾಯಿಂಟ್ ಐದು ಲಕ್ಷ ರೂಪಾಯಿಗಳ ದತ್ತಿನಿಧಿ ಸ್ಥಾಪಿಸುವುದಾಗಿ ತಿಳಿಸಿದರು. ತಾವು ಇನ್ನೂ ಪತ್ರಿಕೋದ್ಯಮದಿಂದ ಹೊರಬಂದಿಲ್ಲ, ಸದನದಲ್ಲಿಯೂ ಪತ್ರಕರ್ತರು ಹಾಗೂ ಪತ್ರಿಕೋದ್ಯಮ ಕ್ಷೇತ್ರದ ಕುರಿತು ದನಿ ಎತ್ತುವುದಾಗಿ ಅವರು ತಿಳಿಸಿದರು. ತಮ್ಮ ಪತ್ರಕರ್ತ ವೃತ್ತಿ ಜೀವನ ಹಾಗೂ ಅಕಾಡೆಮಿಯ ಸದಸ್ಯರಾಗಿ ಕಾರ್ಯನಿರ್ವಹಣೆಯ ಸಂದರ್ಭಗಳನ್ನು ಮೆಲುಕು ಹಾಕಿದ ಶಿವಕುಮಾರ್ ಅವರು, ಅಕಾಡೆಮಿಯ ಚಟುವಟಿಕೆಗಳಿಗೆ ಸದಾ ಬೆಂಬಲ ನೀಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅಕಾಡೆಮಿಯ ಅಧ್ಯಕ್ಷೆ ಆಯೇಷಾ ಖಾನಂ ಅವರು, ಶಿವಕುಮಾರ್ ಅವರು ಮೂರು ದಶಕಗಳಿಂದ ಪತ್ರಕರ್ತರಾಗಿ ಕಾರ್ಯನಿರ್ವಹಿಸುತ್ತಿದ್ದು, ತಮ್ಮ ನಿಷ್ಠುರ ವರದಿಗಳಿಂದಾಗಿ ಹೆಸರುವಾಸಿಯಾಗಿದ್ದಾರೆ. ಅವರು ಇಂದು ವಿಧಾನ ಪರಿಷತ್ತಿನ ಸದಸ್ಯರಾಗಿ ಆಯ್ಕೆಯಾಗಿರುವುದು ಪತ್ರಕರ್ತರಿಗೆಲ್ಲ ಹೆಮ್ಮೆಯ ವಿಷಯ. ಅವರು ಅಕಾಡೆಮಿಯೊಂದಿಗೆ ಅವಿನಾಭಾವ ಸಂಬಂಧ ಹೊಂದಿದ್ದು, ಅವರ ಬೆಂಬಲ ಪತ್ರಕರ್ತರಿಗೆ ಸದಾ ಇರುವುದೆಂಬ ವಿಶ್ವಾಸ ವ್ಯಕ್ತಪಡಿಸಿದರು. ಸದಸ್ಯರಾದ ಕೆ. ನಿಂಗಜ್ಜ, ಕೆ. ವೆಂಕಟೇಶ್, ಶಿವಾನಂದ್ ತಡಗೂರು, ಅಬ್ಬಾಸ್ ಮುಲ್ಲಾ ಮುಂತಾದವರು ಶಿವಕುಮಾರ್ ಅವರ ಕುರಿತು ಮಾತನಾಡಿದರು. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಉತ್ತರ ಕನ್ನಡ ಕಾರವಾರ, ಜಿಲ್ಲಾ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕಾರವಾರ, ಜಿಲ್ಲಾ ಪೊಲೀಸ್ ಇಲಾಖೆ Karwar, Premium Science and Commerce P U College Karwar ಇವರ ಸಂಯುಕ್ತಾಶ್ರಯದಲ್ಲಿ ಮಾದಕ ವಸ್ತು ಜಾಗೃತಿ ಮತ್ತು ಮಾದಕ ವಸ್ತು ಮುಕ್ತ ಭಾರತಕ್ಕಾಗಿ ಸ್ವಾಸ್ಥ್ಯ ಸಂಚರಣೆ ಯೋಜನೆ ಎರಡು ಸಾವಿರದ ಇಪ್ಪತ್ತೈದು ಅಡಿಯಲ್ಲಿ ಕಾನೂನು ಅರಿವು ಕಾರ್ಯಕ್ರಮವು Premier Science and Commerce P U College ಕಾರವಾರದಲ್ಲಿ ಶನಿವಾರ ನಡೆಯಿತು. ಕಾರ್ಯಕ್ರಮವನ್ನು ಪ್ರಧಾನ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಮುಖ್ಯ ನ್ಯಾಯಿಕ ದಂಡಾಧಿಕಾರಿ ಕವಿತಾ ಶಿವರಾಯ್ ಉಂಡೋಡಿ ಉದ್ಘಾಟಿಸಿದರು. Premier Science and Commerce P U ಕಾಲೇಜಿನ ಪ್ರಾಂಶುಪಾಲ ಆರ್ ಗೋವಿಂದಪ್ಪ ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ದಿವ್ಯಶ್ರೀ ಸಿಎಂ, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಕೃಷ್ಣಮೂರ್ತಿ ಜಿ, ಪೊಲೀಸ್ ಉಪಾಧೀಕ್ಷಕ ಎಸ್ವಿ ಗಿರೀಶ್ ಉಪಸ್ಥಿತರಿದ್ದರು. ಶಿರವಾಡದ ಮಾರಿಯಾ ಮಾಗೋ ಫ್ಲೋರಾ ಆಸ್ಪತ್ರೆಯ ವೈದ್ಯೆ ಡಾಕ್ಟರ್ ನಮಿತಾ ವರ್ಗೀಸ್ ಉಪನ್ಯಾಸ ನೀಡಿದರು. ಪ್ರತಿಷ್ಠಿತ ಉತ್ತರ ಕನ್ನಡ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಕೆಡಿಸಿಸಿ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಪ್ರಕಟಗೊಂಡ ಹಾಗೂ ಮುಂಚೂಣಿಯ ಫಲಿತಾಂಶಗಳ ಪ್ರಕಾರ ಹಾಲಿ ಅಧ್ಯಕ್ಷ ಹಾಗೂ ಶಾಸಕ ಶಿವರಾಂ ಹೆಬ್ಬಾರ್ ನೇತೃತ್ವದ ಬಣ ಮುನ್ನಡೆ ನಡೆಸಿದೆ. ಹದಿನಾರು ಕ್ಷೇತ್ರಗಳಲ್ಲಿ ಕೇವಲ ಏಳು ಕ್ಷೇತ್ರಗಳ ಫಲಿತಾಂಶ ಅಧಿಕೃತವಾಗಿ ಪ್ರಕಟಗೊಂಡಿದೆ. ಮುಂದಿನ ಐದು ವರ್ಷಗಳ ಆಡಳಿತ ಮಂಡಳಿ ಚುನಾವಣೆಗೆ ಶನಿವಾರ ಹದಿಮೂರು ಕ್ಷೇತ್ರಗಳಿಗೆ ಮತದಾನ ಪ್ರಕ್ರಿಯೆ ನಡೆಯಿತು. ಕಳೆದ ಎರಡು ತಿಂಗಳಿನಿಂದ ನಡೆದ ಚುನಾವಣಾ ಪ್ರಕ್ರಿಯೆಯಲ್ಲಿ ಶಾಸಕ ಹಾಗೂ ಹಾಲಿ ಅಧ್ಯಕ್ಷ ಶಿವರಾಂ ಹೆಬ್ಬಾರ್ ಮತ್ತು ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಬಣಗಳ ನಡುವೆ ತೀವ್ರ ಪೈಪೋಟಿ ಎದುರಾಗಿತ್ತು. ಚುನಾವಣೆಗೂ ಮೊದಲು ಸಚಿವರ ಬಣದಿಂದ ಎರಡು ಹಾಗೂ ಹೆಬ್ಬಾರ್ ಬಣದಿಂದ ಒಬ್ಬರು ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಉಳಿದ ಹದಿಮೂರು ಕ್ಷೇತ್ರಗಳಿಗೆ ಚುನಾವಣೆ ನಡೆದಿತ್ತು. ಇದರಲ್ಲಿ ಮುಂಡಗೋಡ, ಹಳಿಯಾಳ, ಜೋಯಿಡಾ, ಕುಮಟಾ ಕ್ಷೇತ್ರದ ಫಲಿತಾಂಶ ಪ್ರಕಟವಾದಲ್ಲಿ ಸಿದ್ದಾಪುರದ ಫಲಿತಾಂಶವನ್ನು ನ್ಯಾಯಾಲಯದ ಸೂಚನೆಯಂತೆ ಮುಂದೂಡಲಾಗಿದೆ. ಎಂಟು ಕ್ಷೇತ್ರಗಳ ಮತದಾನ ಎಣಿಕೆ ನಡೆದಿದ್ದು, ಫಲಿತಾಂಶ ನ್ಯಾಯಾಲಯದ ಆದೇಶದ ಬಳಿಕ ಪ್ರಕಟವಾಗಬೇಕಿದೆ. ಪ್ರಕಟಗೊಂಡ ಫಲಿತಾಂಶಗಳ ಪ್ರಕಾರ ಹಾಲಿ ಅಧ್ಯಕ್ಷ ಶಿವರಾಂ ಹೆಬ್ಬಾರ್ ಬಣದಿಂದ ಕುಮಟಾದಲ್ಲಿ ಬಣದ ರಾಜಗೋಪಾಲ ಅಡಿ ಒಂಬತ್ತು ಮತಗಳನ್ನು ಪಡೆದು ಗೆಲುವು ಸಾಧಿಸಿದರು. ಇವರ ವಿರುದ್ಧ ಗಜಾನನ್ ಪೈ ಜೀರೋ ಹಾಗೂ ಶ್ರೀಧರ್ ಭಾಗವತ್ ಆರು ಮತಗಳನ್ನು ಪಡೆದರು. ಅದೇ ರೀತಿ ಹಳಿಯಾಳದಲ್ಲಿ ಎಸ್ಎಲ್ ಘೋಟ್ನೇಕರ್ ಒಂಬತ್ತು ಮತಗಳನ್ನು ಪಡೆದು ವಿಜೇತರಾದರೆ, ಪ್ರತಿಸ್ಪರ್ಧಿ ಸುಭಾಷ್ ಕೊರ್ವೇಕರ್ ನಾಲ್ಕು ಮತ ಪಡೆದರು. ಜೋಯಿಡಾದಿಂದ ಕೃಷ್ಣ ದೇಸಾಯಿ ಐದು ಮತ ಪಡೆದು ಗೆದ್ದಲ್ಲಿ ಪುರುಷೋತ್ತಮ್ ಕಾಮತ್ ನಾಲ್ಕು ಮತ ಪಡೆದು ಸೋಲು ಕಂಡರು. ಮುಂಡಗೋಡದಿಂದ ಎಸ್ಎಂ ನಾಯ್ಕ್ ಎಂಟು ಮತ ಪಡೆದಲ್ಲಿ ಎಲ್ಟಿ ಪಾಟೀಲ್ ಐದು ಮತ ಪಡೆದು ಪರಾಭವಗೊಂಡರು.
ಚುನಾವಣಾ ಪ್ರಕ್ರಿಯೆಯಲ್ಲಿ ಹೆಬ್ಬಾರ್ ಬಣದಿಂದ ಕಾರವಾರದಿಂದ ಪ್ರಕಾಶ್ ಗುನಗಿ, ಯಲ್ಲಾಪುರದಿಂದ ಶಿವರಾಮ್ ಹೆಬ್ಬಾರ್, ಮಾರ್ಕೆಟಿಂಗ್ನಿಂದ ಶಿರಸಿ ಟಿಎಂಎಸ್ ರವಿ ಹೆಗಡೆ ಹುಳಗೋಳ ಹಾಗೂ ಮಂಕಾಳ್ ಬಣದಿಂದ ಔದ್ಯೋಗಿಕದಿಂದ ವಿಶ್ವನಾಥ್ ಭಟ್ಟ ಕರ್ವಾ ಮುಂಚೂಣಿಯಲ್ಲಿದ್ದರು. ನ್ಯಾಯಾಲಯದ ಆದೇಶದ ಬಳಿಕವೂ ಸಹ ಇವರೆಲ್ಲರ ಗೆಲುವು ಖಚಿತವಾಗಿದೆ. ಹೆಬ್ಬಾರ್ ಬಣದಿಂದ ಮೂವರು ಮುಂಚೂಣಿಯಲ್ಲಿದ್ದರೆ ವೈದ್ಯ ಬಣದಿಂದ ಒಬ್ಬರು ಮುಂದಿದ್ದಾರೆ. ನ್ಯಾಯಾಲಯದ ಆದೇಶದ ಬಳಿಕ ಹಾಗೂ ಪ್ರಕಟಗೊಂಡ ಫಲಿತಾಂಶದಿಂದ ಹಾಲಿ ಅಧ್ಯಕ್ಷ ಶಿವರಾಮ್ ಹೆಬ್ಬಾರ್ ಅವರ ತಂಡ ಸ್ಪಷ್ಟ ಬಹುಮತ ಸಾಧಿಸಿದೆ ಎನ್ನಬಹುದಾಗಿದೆ. ಈಗಾಗಲೇ ಸ್ಪಷ್ಟ ಬಹುಮತ ತಮ್ಮ ತಂಡದಿಂದ ಅಧ್ಯಕ್ಷರಾಗಲಿದ್ದಾರೆ. ಇಲ್ಲಿ ಯಾವುದೇ ಸೊಕ್ಕು ನಡೆಯುವುದಿಲ್ಲ. ಜಿಲ್ಲೆಯ ಸಹಕಾರಿಗಳು ನ್ಯಾಯದ ಪರವಾಗಿದ್ದಾರೆ. ಯಾರನ್ನೂ ವಿರೋಧಿ ಎನ್ನುವುದಿಲ್ಲ. ಎಲ್ಲರೂ ಪ್ರತಿಸ್ಪರ್ಧಿಗಳು. ಬ್ಯಾಂಕಿನ ಅಭಿವೃದ್ಧಿಯೇ ನಮ್ಮ ಗುರಿ ಎಂದು ಶಿವರಾಮ್ ಹೆಬ್ಬಾರ್ ಪ್ರತಿಕ್ರಿಯಿಸಿದರು.
ಅಂಶಗಳು ನಮಗೆ ತುಂಬಾ ಕ್ಲಿಯರ್ ಆಗಿದೆ. ಅದನ್ನ ನಾನು ಈಗ ತಮ್ಮೆಲ್ಲರ ಸಮ್ಮುಖದಲ್ಲಿ ಘೋಷಿಸಿದ್ದೇನೆ. ಉಳಿದಂತಹ ಮತಕ್ಷೇತ್ರಗಳು ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದ ಮೇರೆಗೆ ನಾವು ಆ ಪ್ರತ್ಯೇಕವಾದ ಸೀಲ್ಡ್ ಕವರ್ನಲ್ಲಿ ಇಟ್ಟಿರೋದ್ರಿಂದ ಮಾನ್ಯ ನ್ಯಾಯಾಲಯದ ಅಂತಿಮ ತೀರ್ಪಿಗೆ ಒಳಪಟ್ಟು ಅದನ್ನ ನಾವು ಟ್ರೆಜರಿಯಲ್ಲಿ ಇಡ್ತಾ ಇದ್ದೇವೆ. ಅಂತಿಮ ಆದೇಶ ಆದ ನಂತರ ನಿರ್ದೇಶನದ ಮೇರೆಗೆ ಕ್ರಮ ಕೈಗೊಳ್ತೇವೆ. ದಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿರುವ ಮತಕ್ಷೇತ್ರಗಳನ್ನ ಈಗ ಘೋಷಿಸ್ತಾ ಇದ್ದೇನೆ. ಅಂಕೋಲಾ ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಮತಕ್ಷೇತ್ರದಿಂದ ಬೀರಣ್ಣ ಬೊಮ್ಮಯ್ಯ ನಾಯಕ್ ಇವರು ಅವಿರೋಧವಾಗಿ ಚುನಾಯಿತರಾಗಿದ್ದಾರೆಂದು ಈ ಮೂಲಕ ಘೋಷಿಸಿದ್ದೇನೆ. ಹೊನ್ನಾವರ ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಮತಕ್ಷೇತ್ರದಿಂದ ವಿ ಕೆ ವಿಶಾಲ್ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಈ ಮೂಲಕ ಘೋಷಿಸಿದ್ದೇನೆ. ಭಟ್ಕಳ ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಮತಕ್ಷೇತ್ರದಿಂದ ಮಂಕಾಳ್ ಸುಬ್ಬ ವೈದ್ಯ ಇವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಈ ಮೂಲಕ ಘೋಷಿಸಿದ್ದೇನೆ.
ಅಂತ ವಿಶ್ವಾಸದಿಂದ ಇವತ್ತು ನಾನು ಚುನಾವಣೆಯನ್ನು ಗೆದ್ದಿದ್ದೇನೆ. ಮತ್ತು ಈ ಸಂದರ್ಭದಲ್ಲಿ ಎಲ್ಲ ನನ್ನ ಪರವಾಗಿ ಗೆದ್ದಂಥ ಎಲ್ಲ ನನ್ನ ಅನುಯಾಯಿಗಳಿಗೂ ಹಾಗೂ ರೈತ ಬಾಂಧವರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೇನೆ.
ಕರಾವಳಿಯ ಹೃದಯ ಭಾಗದಲ್ಲಿರುವಂತಹ ಕುಮಟಾ ಕ್ಷೇತ್ರದಲ್ಲಿ ಬಹಳಷ್ಟು ಪೈಪೋಟಿ ಚರ್ಚೆ, ಬಹಳ ವಿಷಯಕ್ಕೆ ಗ್ರಾಸವಾದಂತಹ ಕ್ಷೇತ್ರವಾಗಿತ್ತು. ಬಹಳ ಒತ್ತಡವನ್ನ ಹೇರಿದ್ರು. ಏನೋ ಒಂದು ಆ, ಜವಾಬ್ದಾರಿಯುತ ಇರುವಂತವರು ಬಹಳಷ್ಟು ಒತ್ತಡವನ್ನು ಹೇರಿ ಮತದಾರರಿಗೆ ಬೇರೆ ಬೇರೆ ರೀತಿಯಲ್ಲಿ ಸೆಳ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟಿದ್ರು. ಆದ್ರೆ ಮಹಾಬಲೇಶ್ವರ ನಮ್ಮ ಕೈ ಬಿಟ್ಟಿಲ್ಲ. ಯಾವ ರೀತಿಯಲ್ಲಿ ಗೋಕರ್ಣ ಮಹಾಬಲೇಶ್ವರದಲ್ಲಿ ಮಹಾಬಲ ಶಕ್ತಿ ಎದುರಿಗೆ ಉಳಿದವರದೆಲ್ಲ ಗರ್ವಭಂಗ ಆಗಿದೆ. ಹಾಗೆ ಏನು ಘಟಾನುಘಟಿಗಳು ನಮ್ಮನ್ನು ಸೋಲಿಸಬೇಕು ಅಂತ ಪ್ರಯತ್ನ ಪಟ್ಟು ಅವರಿಗೆಲ್ಲ ಗರ್ವಭಂಗ ಆಗಿದೆ. ಅದೇ ರೀತಿಯಲ್ಲಿ ವಿಶೇಷವಾಗಿ ನಮಗೆ ಗಜಬಲನು ಸಿಕ್ಕಿದೆ. ಗಜಾನನ್ ಪೈ ಅವರು ಆ ಗಣಪತಿ ರೂಪದಲ್ಲಿ ಬಂದು ನಮ್ಮನ್ನ ಕೊನೆಯಲ್ಲಿ ಅದೊಂದು ನಮಗೆ ಸಹಕಾರ ನೀಡಿ, ಯಾಕಂದ್ರೆ ಅವರನ್ನ ವಿಡ್ರಾಲ್ ಮಾಡಿ ನಮಗೆ ಕೊನೆಯಲ್ಲಿ ಅವರು ಕೈ ಜೋಡಿಸಿದ್ದು. ಮತ್ತೆ ಅಷ್ಟೇ ಅಲ್ಲ, ಎಲ್ಲಾ ಮುಖಂಡರುಗಳು ಎಲ್ಲರೂ ನಮ್ಮ ಜೊತೆಯಲ್ಲಿ ನಮ್ಮ ಆ, ಏನೊಂದು ಪ್ರಾಮಾಣಿಕ ಪ್ರಯತ್ನ ಸೇವೆಗೆ ಮೆಚ್ಚಿ ನಮ್ಮನ್ನು ಆ, ಯಾವುದೇ ರೀತಿಯ ಆ, ಲೋಪಕ್ಕೆ ಒಳಗಾಗದೆ ನಮ್ಮನ್ನು ಬೆಂಬಲಿಸಿದ್ದು ನಮ್ಮ ಈ ಗೆಲುವಿಗೆ ಕಾರಣೀಭೂತವಾಗಿದೆ. ಎಲ್ಲರಿಗೂ ಅವರು ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಅರ್ಪಿಸಲಿಕ್ಕೆ ಬಯಸ್ತಾ ಇದ್ದೇನೆ.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.